ವೃಷಭ ರಾಶಿಯವರಿಗೆ ಸೂರ್ಯನಾರಾಯಣನ ಪ್ರಭಾವ ಅಂದ್ರೆ ಸೂರ್ಯ ಗ್ರಹದ ಪ್ರಭಾವ ವೃದ್ಧಿಗಾಗಿ ಏನು ಮಾಡ್ಕೋಬೇಕು ಅನ್ನುವಂತಹ ವಿಷಯಗಳ ಬಗ್ಗೆ ಆ, ತಿಳ್ಕೊಳ್ಳೋಣ. ನೋಡಿ, ಸಾಧ್ಯವಾದಷ್ಟು ಈ ದಕ್ಷಿಣ ದ್ವಾರ ಇರತಕ್ಕಂತಹ ಮನೆ ಅಷ್ಟಾಗಿ ಹೊಂದಾಣಿಕೆ ಆಗೋದಿಲ್ಲ ಅನ್ನುವಂಥದ್ದು ಇಲ್ಲಿ ಕಂಡು ಬರುತ್ತೆ. ಜೊತೆಗೆ ಈ ಬೆಲ್ಲ ಗೋಧಿಯನ್ನ ಮಂದಿರಕ್ಕೆ ದಾನವಾಗಿ ಕೊಡಬೇಕು. ನಿಮ್ಮ ಶಕ್ತಿಯ ಅನುಸಾರವಾಗಿ ಯಾವ್ದಾದ್ರು ದೇವಾಲಯ ದೇವಸ್ಥಾನ ಇತ್ತು ಅಂತಂದ್ರೆ ಅಲ್ಲಿ ಆ, ಒಂದಿಷ್ಟು ಬೆಲ್ಲ ಅಥವಾ ಗೋಧಿಯನ್ನ ಮಂದಿರಕ್ಕೆ ಕೊಡ್ತಕ್ಕಂತಹ ಪ್ರಯತ್ನವನ್ನ ಮಾಡ್ಕೊಳ್ಳಿ. ಜೊತೆಗೆ ನೀವು ಏನನ್ನಾದ್ರೂ ಕಾರ್ಯಾರಂಭ ಮಾಡ್ತಾ ಇದ್ದೀರಿ ಅಂತಂದ್ರೆ ಈ ಬೆಲ್ಲ ಸೇವಿಸಿ ಅಥವಾ ನೀರನ್ನ ಕುಡಿದು ಆ ಕಾರ್ಯಾರಂಭ ಮಾಡ್ತಕ್ಕಂತಹ ಪ್ರಯತ್ನವನ್ನ ಮಾಡಿ. ಅದರಿಂದ ಬಹಳ ಒಳ್ಳೆ ಫಲ ನಿಮ್ಮ ಜೀವನದಲ್ಲಿ ಸಿಗ್ತಾ ಇರತಕ್ಕಂಥದ್ದು. ಸೂರ್ಯನಾರಾಯಣನ ಪ್ರಭಾವಗಳು ನಿಮ್ಮ ಮೇಲೆ ತುಂಬಾ ಉತ್ತಮವಾಗಿ ಆಗ್ತಾ ಇರತಕ್ಕಂಥದ್ದು. ಇನ್ನು ವಿಶೇಷವಾಗಿ ಈ ಕೆಂಪು ಅಥವಾ ಆ, ಕಪ್ಪು ಆ, ಹಸುವಿನ ಸೇವೆಯನ್ನ ಮಾಡ್ತಕ್ಕಂಥದ್ದು. ಈ ಹಸುವಿನ ಸೇವೆ ಆಲ್ಮೋಸ್ಟ್ ಬಣ್ಣದಕ್ಕಿಂತಲೂ ಬಹಳ ಮುಖ್ಯವಾಗಿ ನೀವು ಈ ಹಸುಗಳ ಸೇವೆಯನ್ನ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿ. ಆ ಹಸುಗಳಲ್ಲೂ ಕೂಡ ಆ, ವಿಶೇಷವಾಗಿ ಕಪ್ಪು ಮತ್ತು ಕೆಂಪು ಹಸು ಇತ್ತಂತಂದ್ರೆ ಬಹಳ ಚೆನ್ನಾಗಿ ನಿಮಗೆ ಅದರ ಒಂದು ಪ್ರಭಾವ ವೃದ್ಧಿ ಆಗುತ್ತೆ ಅಂತ ಹೇಳಿ ಶಾಸ್ತ್ರಗಳು ಹೇಳ್ತವೆ. ಹಾಗಾಗಿ ಈ ಕೆಂಪು ಅಥವಾ ಕಪ್ಪು ಬಣ್ಣ ಅಥವಾ ಹಸುವಿನ ಸೇವೆಯನ್ನ ಮಾಡ್ತಕ್ಕಂಥದ್ದು, ಅದಕ್ಕೆ ಊಟೋಪಚಾರಗಳನ್ನ ಮಾಡ್ತಕ್ಕಂತಹದ್ದು, ಆ, ಶುಚಿಯಾಗಿ ಇರೋದಕ್ಕೆ ನೋಡ್ತಕ್ಕಂತಹ ಪ್ರಯತ್ನವನ್ನ ಮಾಡಿ.